ಮೂರನೇ ತರಗತಿ ಕನ್ನಡ ಪಾಠ ಮೂರು, ಸ್ವಾತಂತ್ರ್ಯ ದಿನಾಚರಣೆ ಪ್ರಶ್ನೋತ್ತರಗಳು. ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಮುಖ್ಯ ಗುರುಗಳು ಯಾರ ಸಭೆ ಕರೆದರು? ಉತ್ತರ, ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. ಮತ್ತೊಮ್ಮೆ ಪ್ರಶ್ನೆ ಒಂದು, ಮುಖ್ಯ ಗುರುಗಳು ಯಾರ ಸಭೆ ಕರೆದರು? ಉತ್ತರ, ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ದಿನವನ್ನು ಎಂದು ಆಚರಿಸುತ್ತೇವೆ? ಉತ್ತರ, ಸ್ವಾತಂತ್ರ್ಯ ದಿನವನ್ನು ಆಗಸ್ಟ್ ಹದಿನೈದರಂದು ಆಚರಿಸುತ್ತೇವೆ. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ದಿನವನ್ನು ಎಂದು ಆಚರಿಸುತ್ತೇವೆ? ಉತ್ತರ, ಸ್ವಾತಂತ್ರ್ಯ ದಿನವನ್ನು ಆಗಸ್ಟ್ ಹದಿನೈದರಂದು ಆಚರಿಸುತ್ತೇವೆ. ಪ್ರಶ್ನೆ ಮೂರು, ಯಾರು ಕ್ಷಮೆ ಕೋರಿದರು? ಉತ್ತರ, ಶಾಯಿನ್ ಮತ್ತು ಐಶ್ವರ್ಯ ಕ್ಷಮೆ ಕೋರಿದರು. ಮತ್ತೊಮ್ಮೆ ಪ್ರಶ್ನೆ ಮೂರು, ಯಾರು ಕ್ಷಮೆ ಕೋರಿದರು? ಉತ್ತರ, ಶಾಯಿನ್ ಮತ್ತು ಐಶ್ವರ್ಯ ಕ್ಷಮೆ ಕೋರಿದರು. ಮುಖ್ಯ ಪ್ರಶ್ನೆ ಎರಡು, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಮಂತ್ರಿಮಂಡಲದ ಸಭೆಯಲ್ಲಿ ಯಾವುದರ ಬಗ್ಗೆ ಚರ್ಚಿಸಿದರು? ಉತ್ತರ, ಮಂತ್ರಿಮಂಡಲದ ಸಭೆಯಲ್ಲಿ ಆಗಸ್ಟ್ ತಿಂಗಳಲ್ಲಿ ಬರುವ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಮಾಡಿಕೊಳ್ಳಬೇಕಾದ ಸಿದ್ಧತೆಯ ಬಗ್ಗೆ ಚರ್ಚಿಸಿದರು. ಉತ್ತರ ಮತ್ತೊಮ್ಮೆ, ಮಂತ್ರಿಮಂಡಲದ ಸಭೆಯಲ್ಲಿ ಆಗಸ್ಟ್ ತಿಂಗಳಲ್ಲಿ ಬರುವ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಮಾಡಿಕೊಳ್ಳಬೇಕಾದ ಸಿದ್ಧತೆ ಬಗ್ಗೆ ಚರ್ಚಿಸಿದರು. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು? ಉತ್ತರ, ದೇಶ ಸ್ವತಂತ್ರವಾದ ಸವಿನೆನಪಿಗೆ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ಉತ್ತರ ಮತ್ತೊಮ್ಮೆ, ದೇಶ ಸ್ವತಂತ್ರವಾದ ಸವಿನೆನಪಿಗೆ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ಪ್ರಶ್ನೆ ಮೂರು, ಐಶ್ವರ್ಯ ನೀಡಿದ ಸಲಹೆ ಏನು? ಉತ್ತರ, ಧ್ವಜಸ್ತಂಭದ ಸುತ್ತ ರಂಗವಲ್ಲಿ ಹಾಕಿದರೆ ಚೆನ್ನಾಗಿರುತ್ತದೆ ಎಂಬ ಸಲಹೆಯನ್ನು ಐಶ್ವರ್ಯ ನೀಡಿದಳು. ಉತ್ತರ ಮತ್ತೊಮ್ಮೆ, ಧ್ವಜಸ್ತಂಭದ ಸುತ್ತ ರಂಗವಲ್ಲಿ ಹಾಕಿದರೆ ಚೆನ್ನಾಗಿರುತ್ತದೆ ಎಂಬ ಸಲಹೆಯನ್ನು ಐಶ್ವರ್ಯ ನೀಡಿದಳು. ಪ್ರಶ್ನೆ ನಾಲ್ಕು, ಕ್ರೀಡಾ ಮಂತ್ರಿ ವಹಿಸಿಕೊಂಡ ಕಾರ್ಯವೇನು? ಉತ್ತರ, ಕ್ರೀಡಾ ಮಂತ್ರಿ ವಿವೇಕನು ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿಯನ್ನು ಸಿದ್ಧಪಡಿಸುವ ಕಾರ್ಯವನ್ನು ವಹಿಸಿಕೊಂಡನು. ಉತ್ತರ ಮತ್ತೊಮ್ಮೆ, ಕ್ರೀಡಾ ಮಂತ್ರಿ ವಿವೇಕನು ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿಯನ್ನು ಸಿದ್ಧಪಡಿಸುವ ಕಾರ್ಯವನ್ನು ವಹಿಸಿಕೊಂಡನು. ಪ್ರಶ್ನೆ ಐದು, ಮೂರನೇ ತರಗತಿಯವರು ವಹಿಸಿಕೊಂಡ ಕಾರ್ಯ ಯಾವುದು? ಉತ್ತರ, ಮೂರನೇ ತರಗತಿಯವರು ಧ್ವಜಸ್ತಂಭವನ್ನು ಸಿಂಗರಿಸುವ ಕಾರ್ಯವನ್ನು ವಹಿಸಿಕೊಂಡರು. ಉತ್ತರ ಮತ್ತೊಮ್ಮೆ, ಮೂರನೇ ತರಗತಿಯವರು ಧ್ವಜಸ್ತಂಭವನ್ನು ಸಿಂಗರಿಸುವ ಕಾರ್ಯವನ್ನು ವಹಿಸಿಕೊಂಡರು. ಮುಖ್ಯ ಪ್ರಶ್ನೆ ಮೂರು, ಕಾರಣ ಕೊಡು. ಒಂದು, ಮುಖ್ಯ ಗುರುಗಳು ಮಂತ್ರಿ ಮಂಡಲದ ಸಭೆ ಕರೆದರು. ಕಾರಣ, ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಮಾಡಿಕೊಳ್ಳಬೇಕಾದ ಸಿದ್ಧತೆಯ ಬಗ್ಗೆ ಚರ್ಚಿಸಿ ಎಲ್ಲರಿಗೂ ಕೆಲಸ ಕಾರ್ಯಗಳನ್ನು ಹಂಚಲು ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆ ಕರೆದರು.
ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಕಾರಣ, ಒಬ್ಬರು ಮಾತನಾಡುವಾಗ ತಮ್ಮ ತಮ್ಮೊಳಗೆ ಮಾತನಾಡುತ್ತಿದ್ದರೆ ಇತರರ ಅಭಿಪ್ರಾಯಗಳು ತಿಳಿಯುವುದಿಲ್ಲ. ಆದ್ದರಿಂದ ಇತರರು ಮಾತನಾಡುವಾಗ ಅದನ್ನು ಕೇಳಿಸಿಕೊಳ್ಳಬೇಕು. ಮೂರು, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಬಾರದು. ಕಾರಣ, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ಇತರರ ಅಭಿಪ್ರಾಯಗಳು ಸ್ಪಷ್ಟವಾಗಿ ತಿಳಿಯುವುದಿಲ್ಲ. ಆದ್ದರಿಂದ ಸಭೆಯಲ್ಲಿ ಒಟ್ಟಾಗಿ ಮಾತನಾಡಬಾರದು. ಪ್ರಶ್ನೆ ನಾಲ್ಕು, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆ. ಒಂದು, ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವಲ್ಲ ಸರ್. ಯಾರು ಹೇಳಿದರು? ಈ ಮಾತನ್ನು ಶರೀಫ್ ಹೇಳಿದನು. ಯಾರಿಗೆ ಹೇಳಿದರು? ಗುರುಗಳಿಗೆ ಹೇಳಿದನು. ಎರಡು, ಒಳ್ಳೆಯದು, ಮೇರಿಯ ಸಲಹೆ ಎಲ್ಲರಿಗೂ ಒಪ್ಪಿಗೆಯೇ? ಯಾರು ಹೇಳಿದರು? ಈ ಮಾತನ್ನು ಗುರುಗಳು ಹೇಳಿದರು. ಯಾರಿಗೆ ಹೇಳಿದರು? ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದರು. ಮೂರು, ನಮ್ಮ ತೋಟದಲ್ಲಿ ಮಾವಿನ ತಳಿರು ಬಾಳೆಕಂಬ ತರುತ್ತೇನೆ. ಯಾರು ಹೇಳಿದರು? ಈ ಮಾತನ್ನು ರಾಜು ಹೇಳಿದನು. ಯಾರಿಗೆ ಹೇಳಿದರು? ಕಾರ್ತಿಕ್ಗೆ ಹೇಳುವನು. ಐದು, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸು. ತೋರಣ, ಯುಗಾದಿಯ ಹಬ್ಬದಂದು ಮನೆಯ ಬಾಗಿಲಿಗೆ ತೋರಣ ಕಟ್ಟುತ್ತೇವೆ. ರಂಗವಲ್ಲಿ, ನನ್ನ ಅಮ್ಮ ಪ್ರತಿದಿನ ಮುಂಜಾನೆ ಮನೆಯ ಅಂಗಳದಲ್ಲಿ ರಂಗವಲ್ಲಿ ಹಾಕುತ್ತಾರೆ. ಬಹುಮಾನ, ನನಗೆ ಓಟದ ಸ್ಪರ್ಧೆಯಲ್ಲಿ ಬಹುಮಾನ ಬಂದಿತು. ಸಮವಸ್ತ್ರ, ಮಕ್ಕಳು ಸಮವಸ್ತ್ರ ಧರಿಸಿ ಶಾಲೆಗೆ ಹೋಗಬೇಕು. ಸಾಮರ್ಥ್ಯಾಧಾರಿತ ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಸರಿ ತಪ್ಪು ಗುರುತಿಸು. ಒಂದು, ಕಾರ್ಯಕ್ರಮ ಮಾಡುವಾಗ ಕೆಲಸ ಹಂಚಿಕೊಳ್ಳಬಾರದು. ಈ ಹೇಳಿಕೆ ತಪ್ಪಾಗಿದೆ. ಎರಡು, ಕಾರ್ಯಕ್ರಮ ಮಾಡುವ ಮೊದಲು ಸಭೆಯಲ್ಲಿ ಚರ್ಚೆ ಮಾಡಬೇಕು. ಈ ಹೇಳಿಕೆ ಸರಿಯಾಗಿದೆ. ಮೂರು, ಚರ್ಚೆಯಲ್ಲಿ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಈ ಹೇಳಿಕೆ ಸರಿಯಾಗಿದೆ. ನಾಲ್ಕು, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ತೊಂದರೆ. ಈ ಹೇಳಿಕೆ ಸರಿಯಾಗಿದೆ. ಐದು, ಸಭೆಯಲ್ಲಿ ಒಬ್ಬರ ಅನಂತರ ಒಬ್ಬರು ಮಾತನಾಡಬಾರದು. ಈ ಹೇಳಿಕೆ ತಪ್ಪಾಗಿದೆ. ಆರು, ಇತರರ ಒಳ್ಳೆಯ ಮಾತನ್ನು ಕೇಳಬೇಕು. ಈ ಹೇಳಿಕೆ ಸರಿಯಾಗಿದೆ. ಮುಖ್ಯ ಪ್ರಶ್ನೆ ಎರಡು, ಉತ್ತರಿಸು. ಪ್ರಶ್ನೆ ಒಂದು, ನೀನು ಶಾಲೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸವನ್ನು ಬರೆ. ಉತ್ತರ, ನಾನು ಶಾಲೆಯಲ್ಲಿ ಆಚರಿಸಿದ ಪರಿಸರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ನೆಟ್ಟ ಸಸಿಗಳಿಗೆ ನೀರು ಹಾಕುವ ಕೆಲಸವನ್ನು ಮಾಡಿದೆ. ಪ್ರಶ್ನೆ ಎರಡು, ನೀನು ಮನೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸವನ್ನು ಬರೆ. ಉತ್ತರ, ಪ್ರತಿದಿನ ಬೆಳಿಗ್ಗೆ ಡೈರಿಯಿಂದ ಹಾಲು ತರುವ ಕೆಲಸ ಮಾಡುತ್ತೇನೆ. ಪ್ರಶ್ನೆ ಮೂರು, ನಿನ್ನ ಮನೆಯಲ್ಲಿ ಎಲ್ಲರೂ ಕುಳಿತು ಚರ್ಚಿಸಿ ಮಾಡಿರುವ ಕೆಲಸ ಯಾವುದು? ಉತ್ತರ, ನನ್ನ ಮನೆಯಲ್ಲಿ ಎಲ್ಲರೂ ಕುಳಿತು ಚರ್ಚಿಸಿ ಮಾಡಿರುವ ಕೆಲಸ ನನ್ನ ತಂಗಿ ಹುಟ್ಟು ಹಬ್ಬ ಆಚರಿಸಿದ್ದು. ಮುಖ್ಯ ಪ್ರಶ್ನೆ ಮೂರು, ಚಿತ್ರ ನೋಡಿ ಸಲಹೆ ನೀಡು. ಚಿತ್ರ ಈ ರೀತಿ ಇದೆ, ಗಮನಿಸಿ ಮಕ್ಕಳೇ.
ನನ್ನ ಸಲಹೆಗಳು: ಮನೆಯವರ ಅನುಮತಿ ಪಡೆದೇ ನೀರಿನಲ್ಲಿ ಆಟವಾಡಬೇಕು. ನೀರಿಗೆ ಇಳಿಯುವುದಕ್ಕೂ ಮೊದಲು ನೀರಿನ ಆಳವನ್ನು ತಿಳಿದಿರಬೇಕು. ಸುರಕ್ಷಿತ ಸಲಕರಣೆಗಳನ್ನು ಧರಿಸಿಕೊಂಡು ಈಜುವುದನ್ನು ಅಭ್ಯಾಸ ಮಾಡಬೇಕು. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಸರಿಯಾದ ಅರ್ಥ ಬರುವಂತೆ ಪದಗಳನ್ನು ಜೋಡಿಸಿ ವಾಕ್ಯಗಳನ್ನು ಸರಿಪಡಿಸಿ ಬರೆ. ಪದಗಳು: ಸಮವಸ್ತ್ರ ಮಕ್ಕಳು ಧರಿಸಿ ಬಂದರು ಶಾಲೆಗೆ. ಸರಿಪಡಿಸಿರುವ ವಾಕ್ಯ: ಮಕ್ಕಳು ಸಮವಸ್ತ್ರ ಧರಿಸಿ ಶಾಲೆಗೆ ಬಂದರು. ಎರಡು, ಮಕ್ಕಳು ಸಾಂಸ್ಕೃತಿಕ ನಡೆಸಿಕೊಟ್ಟರು ಕಾರ್ಯಕ್ರಮ. ಸರಿಪಡಿಸಿರುವ ವಾಕ್ಯ: ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಮೂರು, ಪದಗಳು: ಕೈತೋಟದಲ್ಲಿ ಶಾಲೆಯ ಹೂ ಗಿಡಗಳಿವೆ. ಸರಿಪಡಿಸಿರುವ ವಾಕ್ಯ: ಶಾಲೆಯ ಕೈತೋಟದಲ್ಲಿ ಹೂ ಗಿಡಗಳಿವೆ. ಮುಖ್ಯ ಪ್ರಶ್ನೆ ಎರಡು, ಅ, ಆ ಮತ್ತು ಈ ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸು. ಮಾದರಿ: ಅವನು ಮನೆಗೆ ಹೋಗುತ್ತಾನೆ. ಪದಗಳನ್ನು ಜೋಡಿಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಲಾಗಿದೆ, ಗಮನಿಸಿ ಮಕ್ಕಳೇ. ನಾನು ಮನೆಗೆ ಹೋಗುತ್ತೇನೆ. ನೀನು ಮನೆಗೆ ಹೋಗುವೆಯಾ? ಅವನು ಮನೆಗೆ ಹೋಗುತ್ತಾನೆ. ಅವಳು ಮನೆಗೆ ಹೋಗಲಿಲ್ಲ. ರಮೇಶ್ ಮನೆಗೆ ಹೋಗಬೇಕು. ಕವಿತಾ ಮನೆಗೆ ಹೋಗುತ್ತಾಳೆ. ಗುರುಗಳು ಮನೆಗೆ ಹೋದರು. ಹಸುಗಳು ಮನೆಗೆ ಹೋಗುತ್ತವೆ. ಮಕ್ಕಳೇ, ನಿಮಗಿದು ತಿಳಿದಿರಲಿ. ವಾಕ್ಯವೆಂದರೆ ಸರಿಯಾದ ಅರ್ಥ ಕೊಡುವ ಪದಗಳ ಗುಂಪಾಗಿದೆ. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಈ ಜೋಡಿ ನುಡಿಗಳನ್ನು ಗಮನಿಸಿ ನಕಲು ಮಾಡು. ಮಕ್ಕಳೇ, ಈ ಜೋಡಿ ನುಡಿಗಳನ್ನು ಮತ್ತೊಮ್ಮೆ ನೀವು ಬರೆಯಿರಿ. ಜೋಡಿ ನುಡಿಗಳು: ತಳಿರು ತೋರಣ, ಸಿಹಿ ಕಹಿ, ಹಳ್ಳ ಕೊಳ್ಳ, ಬೆಟ್ಟ ಗುಡ್ಡ, ನೋವು ನಲಿವು. ಮುಖ್ಯ ಪ್ರಶ್ನೆ ಎರಡು, ಆವರಣದಲ್ಲಿ ಕೊಟ್ಟಿರುವ ಸಮಾನಾರ್ಥಕ ಪದಗಳನ್ನು ಗುರುತಿಸಿ ಮಾದರಿಯಂತೆ ಬರೆ. ಮಾದರಿ: ವಸ್ತ್ರ, ಬಟ್ಟೆ, ಅರಿವೆ, ಧ್ವಜ. ಸಮಾನಾರ್ಥಕ ಪದಗಳು ಪತಾಕೆ, ಬಾವುಟ. ನಸುಕು ಸಮಾನಾರ್ಥಕ ಪದ ಬೆಳಗಿನ ಜಾವ, ಮುಂಜಾನೆ. ಸಿದ್ಧತೆ ಇದಕ್ಕೆ ಸಮಾನಾರ್ಥಕ ಪದಗಳು ತಯಾರಿ, ಅಣಿ. ಹೂ ಇದಕ್ಕೆ ಸಮಾನಾರ್ಥಕ ಪದಗಳು ಕುಸುಮ, ಪುಷ್ಪ. ಮಕ್ಕಳೇ, ಸ್ವಾತಂತ್ರ್ಯ ದಿನಾಚರಣೆ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸಿ. ರಾಷ್ಟ್ರ, ದೇಶ, ಸರದಿ, ಅನುಕ್ರಮ, ಸ್ವಾಭಿಮಾನ, ಆತ್ಮಗೌರವ, ಸ್ಪರ್ಧೆ, ಪೈಪೋಟಿ, ತಳಿರು, ಚಿಗುರು, ಅಭಿಪ್ರಾಯ, ಅನಿಸಿಕೆ, ಧ್ವಜಸ್ತಂಭ, ಬಾವುಟ ಆರಿಸುವ ಕಂಬ, ಭಾವಚಿತ್ರ, ವ್ಯಕ್ತಿಯ ಚಿತ್ರ, ಆಮಂತ್ರಿಸು, ಆಹ್ವಾನಿಸು, ನೆರೆ, ಒಟ್ಟಾಗು, ಗುಂಪು ಸೇರು, ಮಾರ್ಗದರ್ಶನ, ತಿಳಿ ಹೇಳುವುದು, ದಾರಿ ತೋರುವುದು, ನಸುಕು, ಮುಂಜಾನೆ, ಬೆಳಗಿನ ಜಾವ, ಜಯಘೋಷ, ಜಯಕಾರ, ವಿಜೇತರು, ಗೆದ್ದವರು.
ಮಕ್ಕಳೇ, ಸ್ವಾತಂತ್ರ್ಯ ದಿನಾಚರಣೆ ಪಾಠದ ಕೆಲವು ಪದಗಳ ಟಿಪ್ಪಣಿಗಳನ್ನು ಗಮನಿಸಿ. ಅತಿಥಿ, ಆಹ್ವಾನಿತ ವ್ಯಕ್ತಿ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಸ್ಕೃತಿಗೆ ಸಂಬಂಧಿತ ಕಾರ್ಯಕ್ರಮ, ರಾಷ್ಟ್ರ ನಾಯಕರು, ದೇಶ ಸೇವೆ ಮಾಡಿದ ಮಹನೀಯರು, ಪ್ರಭಾತ ಭೇರಿ, ಬೆಳಗಿನ ಜಾವದಲ್ಲಿ ನಡೆಸುವ ಮೆರವಣಿಗೆ, ಸಮವಸ್ತ್ರ, ಒಂದೇ ರೂಪದ ವಸ್ತ್ರ.